ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ಶಾಜನ್. ನೀವು ನೋಡ್ತಾ ಇದ್ದೀರಾ J B M T V. ಈಗಾಗಲೇ ನಾವು ವಿದ್ಯಾರ್ಥಿಗಳಿಗಾಗಿ ಅನೇಕ ಕಾರ್ಯಕ್ರಮಗಳನ್ನು ಮಾಡಿದ್ದೇವೆ. ಈಗ ಮಾತನಾಡಿದ ರಂಗೋಲಿ ಅನ್ನುವಂಥ ಕಾರ್ಯಕ್ರಮ. ರಂಗೋಲಿ ಎಂದಾದರೂ ಮಾತನಾಡಿದ್ದೆ ಅನ್ನುವಂಥ ಪ್ರಶ್ನೆ ತಮ್ಮದಾಗಿರ್ಬೋದು. ಆದರೆ ಇದು ಹೌದು, ಯಾವ ರೀತಿ ಮಾತನಾಡಿದೆ, ಅದು ಏನು ಹೇಳುತ್ತಿದೆ ಅನ್ನುವಂಥದ್ದು ಕೂಡ ಇದು ನಿಗೂಢ. ಯಾಕಂದರೆ ಈ ಕಾರ್ಯಕ್ರಮ ಪೂರ್ತಿಯಾಗಿ ನೋಡಿದರೆ ಮಾತ್ರ ಯಾವ ರೀತಿ ರಂಗೋಲಿ ಮಾತಾಡಿದೆ ಅನ್ನುವಂಥದ್ದು ಏನೈತಿ ತಮ್ಮ ಗಮನಕ್ಕೆ ಬರುತ್ತದೆ. ಏನಿದು ರಂಗೋಲಿ? ಆದರೆ ಇದು ಶಾಸ್ತ್ರಾನುಸಾರವಾಗಿ ನಡೀತಕ್ಕಂಥ ಕಾರ್ಯಕ್ರಮ ಅಂತ ತಾವು ಭಾವಿಸಿರ್ಬೋದು. ರಂಗೋಲಿ ಅಂದ ಅಂದ ತಕ್ಷಣ ತಮಗೆ ಬರುವುದು ಭಕ್ತಿ ಭಾವದ ಪ್ರತೀಕದ ರಂಗೋಲಿ. ಬೆಳಗಿನ ಜಾವ ನಾವು ರಂಗೋಲಿ ಹಾಕುತ್ತೇವೆ ಮನೆ ಮುಂದೆ. ಅದೇ ರೀತಿಯಾಗಿ ಇದು ಒಂದು ಕೂಡ ಏನೋ ಇರಬಹುದು ಅನ್ನುವಂಥದ್ದು. ಹೌದು, ತಾವು ಮನೆಯ ಮುಂದೆ ಬಣ್ಣ ಬಣ್ಣದ ರಂಗೋಲಿ, ಅನೇಕ ಪ್ರಕಾರದ ಚಿತ್ರಗಳನ್ನು ತೆಗೆಯುವುದು ಇದೊಂದು ದಿನನಿತ್ಯದ ಮಹಿಳೆಯರ ಕೆಲಸ ಕೂಡ ಹೌದು, ಭಕ್ತಿಯ ಒಂದು ಪ್ರತೀಕವೂ ಕೂಡ ಹೌದು. ಆದರೆ ಇಲ್ಲಿ ಶಾಲಾ ಮಕ್ಕಳು ರಂಗೋಲಿಯಿಂದ ಮಾತನಾಡಿದ್ದು ಹೇಗೆ ಅನ್ನುವಂಥದ್ದು ಕೂಡ ಇಲ್ಲಿ ಒಂದು ವಿಶೇಷ ಕಾರ್ಯಕ್ರಮ ನಡೆದಿದೆ. ಶಾಸ್ತ್ರಗಳಲ್ಲಿ ಅನೇಕ ಶಾಸ್ತ್ರಗಳನ್ನು ನಾವು ಓದ್ತೇವೆ. ರಾಜ್ಯಶಾಸ್ತ್ರ, ರಸಾಯನಶಾಸ್ತ್ರ, ಜೀವಶಾಸ್ತ್ರ, ಸಮಾಜಶಾಸ್ತ್ರ, ಈ ಎಲ್ಲ ಶಾಸ್ತ್ರಗಳು ಶಾಸ್ತ್ರವೇ ಹೌದು. ಆದರೆ ಇನ್ನೊಂದು ಅರ್ಥಶಾಸ್ತ್ರ. ಅರ್ಥಶಾಸ್ತ್ರ ಇದರಲ್ಲಿ ಬಹಳಷ್ಟು ಅರ್ಥ ಅಡಗಿದೆ ಅನ್ನುವಂಥದ್ದು ಕೂಡ. ಯಾಕಂತಂದರೆ ವಿದ್ಯಾರ್ಥಿಗಳಿಗೆ ಅರ್ಥಶಾಸ್ತ್ರ ಕೂಡ ಒಂದು ಪಾಠದ ಭಾಗವಾದರೆ, ಅರ್ಥಶಾಸ್ತ್ರ ಅರ್ಥಶಾಸ್ತ್ರದಿಂದಲೇ ನಮ್ಮ ದೇಶದ ಆರ್ಥಿಕ ಪರಿಸ್ಥಿತಿಯು ಕೂಡ ನಿಭಾಯಿಸಬಹುದು. ಆರ್ಥಿಕ ಯಾವ ರೀತಿಯಾಗಿ ನಾವು ಆರ್ಥಿಕವನ್ನು ಆರ್ಥಿಕವಾಗಿ ಸುಧಾರಿಸಬೇಕು ಅನ್ನುವಂಥದ್ದನ್ನು ಕೂಡ ಈ ಪಾಠದಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಉಪನ್ಯಾಸಕರು ಈ ಪಾಠವನ್ನು ಯಾವ ರೀತಿ ಹೇಳಿಕೊಟ್ಟಿದ್ದಾರೆ ಅನ್ನುವಂಥದ್ದು ಕೂಡ ಒಂದು ವಿಶೇಷ. ಇದು ಸ್ಥಳೀಯ ಸ್ಥಳೀಯ ಸ್ಟೇಟ್ ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯ ರಾಮದುರ್ಗದಲ್ಲಿ ನಡೆದಂಥ ಒಂದು ಕಾರ್ಯಕ್ರಮ. ಇದು ವಿದ್ಯಾರ್ಥಿಗಳಿಗೆ ಯಾವ ರೀತಿ ಪಾಠ ಹೇಳಿಕೊಟ್ಟಿದ್ದಾರೆ, ರಂಗೋಲಿಯಿಂದ ಏನು ಮಾತನಾಡಿಸಿದ್ದಾರೆ ಅನ್ನುವಂಥದ್ದು ಕೂಡ ವಿಶೇಷತೆ. ಈ ಕಾರ್ಯಕ್ರಮವನ್ನು ಭೂದೇಶ್ವರ್ ಪ್ರಾಚಾರ್ಯರು ಉದ್ಘಾಟಿಸಿ ಈ ಅಧ್ಯಕ್ಷತೆಯಲ್ಲಿ ಅಲ್ಲಿ ಅತಿಥಿಗಳಾಗಿ ಎಸ್ ಬಿ ದಾಸರ್ ಉಪಪ್ರಾಚಾರ್ಯರು, ಸ್ಟೇಟ್ ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯದ ಮಾಧ್ಯಮಿಕ ವಿಭಾಗ, ಇವರು ಕೂಡ ಈ ಕಾರ್ಯಕ್ರಮವನ್ನು ಉಪಸ್ಥಿತರಿದ್ದು ಈ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿದ್ದಾರೆ. ಜೊತೆಗೆ ಉಪನ್ಯಾಸಕರ ಬಳಗ, ಎಲ್ಲ ವಿದ್ಯಾರ್ಥಿಗಳು, ನೂರಾರು ವಿದ್ಯಾರ್ಥಿಗಳು ಇದರ ಲಾಭವನ್ನು ಪಡೆಯಲೆಂದೇ ಈ ಕಾರ್ಯಕ್ರಮ ಮಾಡಿದ್ದಾರೆ. ಆದರೆ ನಾವು ಈಗ ಕೇವಲ ಒಂದೇ ಶಾಲೆಗೆ ಸೀಮಿತವಾಗಿ ಇರದೆ ಅರ್ಥಶಾಸ್ತ್ರ ತೆಗೆದುಕೊಂಡಂತಹ ಪ್ರತಿಯೊಂದು ವಿದ್ಯಾರ್ಥಿಗೂ ಈ ಮುಟ್ಟಲಿ, ಅವನು ಗಮ ಗಮನಹರಿಸ ಗಮನಹರಿಸಲಿ ಅನ್ನುವಂಥ ಉದ್ದೇಶದಿಂದ ಎಲ್ಲ ವಿದ್ಯಾರ್ಥಿಗಳಿಗೂ ತಿಳಿಯಲಿ ಅರ್ಥಶಾಸ್ತ್ರ ಅಂದರೆ ಏನು ಅನ್ನುವಂಥದ್ದು ಕೂಡ. ಅದಕ್ಕಾಗಿ ಈ ಕಾರ್ಯಕ್ರಮ ವಿಶೇಷವಾದ ಕಾರ್ಯಕ್ರಮ. ಮಾತನಾಡಿದ ರಂಗೋಲಿ ಯಾವ ರೀತಿ ಮಾತನಾಡಿದೆ, ಅದರ ವಿಶೇಷತೆಗಳೇನು, ವಿದ್ಯಾರ್ಥಿಗಳು ಯಾವ ರೀತಿ ವಿಶ್ಲೇಷಿಸಿದ್ದಾರೆ ಅನ್ನುವಂಥದ್ದು ಕೂಡ ಮುಖ್ಯವಾದಂಥದ್ದು. ಅದನ್ನು ಈ ಕಾರ್ಯಕ್ರಮ ತಾವು ವೀಕ್ಷಿಸಿದರೆ ಮಾತ್ರ ತಮಗೆ ತಿಳಿಯುತ್ತದೆ. ಪ್ರಿಯ ವೀಕ್ಷಕರೇ, ಈ ಕಾರ್ಯಕ್ರಮವನ್ನು ವೀಕ್ಷಿಸಿ.
ಏ ಚಿತ್ರ ಎಲ್ಲ. ಹ್ಮ್.
ಒಂದು ನಿರ್ದಿಷ್ಟ ಬೆಲೆಯಲ್ಲಿ ಸರಕಿಗಿರುವ ಬೇ ಒಂದು ಸರಕಿಗಿರುವ ಬೇಡಿಕೆಯನ್ನು ಒಟ್ಟುಗೂಡಿಸಿದಾಗ ನಮಗೆ ಮಾರುಕಟ್ಟೆ ಬೇಡಿಕೆ ರೇಖೆ ದೊರೆಯುತ್ತದೆ.
ಹ್ಮ್.
ಉದಾಹರಣೆಗಾಗಿ ನಾವು ಎ ಮತ್ತು ಬಿ ಅನುಭೋಗಿ ತಗೊಂಡಿರ್ತೀವಿ ರೀ. ಎಕ್ಸ್ ಓ ಎಕ್ಸ್ ಅಕ್ಷ ಓ ಎಕ್ಸ್ ಅಕ್ಷದ ಮೇಲೆ ಉತ್ಪನ್ನ ಇದು ಬೇಡಿಕೆ ಏನ್ರಿ. ಓ ಎ ಅಕ್ಷದ ಮೇಲೆ ಬೆಲೆನ ತೋರಿಸಿರ್ತೀವಿ ರೀ. ಬೆಲೆ ಬೆಲೆ ಹೆಚ್ಚಾದಂತೆ ಬೇಡಿಕೆ ಕಡಿಮೆ ಆಗ್ತೈತಿ, ಬೇಡಿಕೆ ಹೆಚ್ಚಾದಂತೆ ಬೆಲೆ ಕಡಿಮೆ ಆಗ್ತೈತಿ.
ಹ್ಮ್.
ಒಂದೇ ಮಟ್ಟದ ಉತ್ಪನ್ನವನ್ನು ನೀಡುವ ಎರಡು ಉತ್ಪಾದನಾಂಗಗಳ ವಿವಿಧ ಸಂಯೋಜನೆಯನ್ನು ತೋರಿಸುವ ರೇಖೆಯನ್ನು ಸಮ ಉತ್ಪನ್ನ ರೇಖೆ ಎನ್ನುವರು. ಎಲ್ ಒನ್ ಅಷ್ಟು ಶ್ರಮವನ್ನು ಬಳಸಿಕೊಂಡು ಕೆ ಟು ಅಷ್ಟು ಬಂಡವಾಳವನ್ನು ಬಳಸಿಕೊಂಡು ಕ್ಯೂ ಒನ್ ಅಷ್ಟು ಉತ್ಪನ್ನವನ್ನು ಉತ್ಪಾದಿಸಬಹುದು. ಅದೇ ಥರ ಎಲ್ ಟು ಅಷ್ಟು ಶ್ರಮವನ್ನು ಬಳಸಿಕೊಂಡು ಕೆ ಒನ್ ಅಷ್ಟು ಬಂಡವಾಳವನ್ನು ಬಳಸಿಕೊಂಡು ಕ್ಯೂ ಟು ಅಷ್ಟು ಉತ್ಪನ್ನವನ್ನು ಉತ್ಪಾದಿಸಬಹುದು. ಶ್ರಮವನ್ನು ಶ್ರಮವನ್ನು ಸ್ಥಿರವಾಗಿರಿಸಿ ಬಂಡವಾಳವನ್ನು ಕೆ ಟುಗೆ ಹೆಚ್ಚಿಸಿದಾಗ ನಮಗೆ ಒಂದೇ ಮಟ್ಟದ ಉತ್ಪನ್ನ ಸಿಗುತ್ತದೆ. ಅದೇ ರೀತಿ ಶ್ರಮವನ್ನು ಎಲ್ ಟುಗೆ ಹೆಚ್ಚಿಸಿದಾಗ, ಬಂಡವಾಳವನ್ನು ಸ್ಥಿರವಾಗಿರಿಸಿದಾಗ ನಮಗೆ ಸಮ ಉತ್ಪನ್ನ ಸಿಗುತ್ತದೆ.
ವೆಚ್ಚದ ರೇಖೆಯ ಆಕಾರಗಳು ಆ, ಸ- ಉತ್ಪನ್ನ ಹೆ- ಪ್ರಾರಂಭದಲ್ಲಿ ಕಡಿಮೆಯಾಗಿ ಆ, ಗರಿಷ್ಠ ಮಟ್ಟವನ್ನು ತಲುಪಿ ಆ, ಹೆಚ್ಚಾಗುತ್ತದೆ.
ಹ್ಮ್ ಸ್ಟಾರ್ಟ್.
ಒಟ್ಟು ಉತ್ಪನ್ನ ಒಟ್ಟು ಉತ್ಪನ್ನದ ಓ ಎಕ್ಸ್ ಅಕ್ಷದಲ್ಲಿ ಶ್ರಮ, ಓ ವೈ ಅಕ್ಷದ ಮೇಲೆ ಟಿಪಿ. ಒಟ್ಟು ಉತ್ಪನ್ನದ ರೇಖೆಯು ಪ್ರಾರಂಭದಲ್ಲಿ ಇಳಿಕೆಯ ದರದಲ್ಲಿ ಏರಿಕೆಯಾಗುತ್ತದೆ. ಸೀಮಾಂತ ಉತ್ಪನ್ನ ಮತ್ತು ಸರಾಸರಿ ಉತ್ಪನ್ನ. ಸೀಮಾಂತ ಉತ್ಪನ್ನವು ಪ್ರಾರಂಭದಲ್ಲಿ ಏರಿಕೆಯಾಗುತ್ತದೆ, ಒಂದು ನಿರ್ದಿಷ್ಟ ಉದ್ಯೋಗ ಮಟ್ಟವನ್ನು ತಲುಪಿದ ನಂತರ ಇಳಿಕೆಯಾಗಲು ಪ್ರಾರಂಭಿಸುತ್ತದೆ. ಸರಾಸರಿ ಉತ್ಪನ್ನವು ಕೂಡ ಹಾಗೆ. ಸರಾಸರಿ ಉತ್ಪನ್ನ ಪ್ರಾರಂಭದಲ್ಲಿ ಹೆಚ್ಚಾಗಿ ಒಂದು ನಿರ್ದಿಷ್ಟ ಉದ್ಯೋಗ ಮಟ್ಟವನ್ನು ತಲುಪಿದ ನಂತರ ಅದು ಇಳಿಕೆಯಾಗಲು ಪ್ರಾರಂಭಿಸುತ್ತದೆ. ಸರಾಸರಿ ಉತ್ಪನ್ನ ಮತ್ತು ಸೀಮಾಂತ ಉತ್ಪನ್ನವು ತಲೆ ಕೆಳಗಾದ ಯು ಆಕಾರವನ್ನು ಹೊಂದಿದೆ.
ಹ್ಮ್.
ಈ ನಿಯಮದ ಪ್ರಕಾರ ಇತರೆ ಉತ್ಪಾದನಾ ಪ್ರಮಾಣವನ್ನು ಸ್ಥಿರವಾಗಿಟ್ಟು ಇನ್ನೊಂದು ಉತ್ಪಾದನಾ ಪ್ರಮಾಣವನ್ನು ಹೆಚ್ಚಿಸುತ್ತಾ ಹೋದಂತೆ ಆರಂಭದಲ್ಲಿ ಸೀಮಾಂತ ಉತ್ಪನ್ನ ಹೆಚ್ಚಾಗಿ ಒಂದು ನಿರ್ದಿಷ್ಟ ಉದ್ಯೋಗ ಮಟ್ಟ ತಲುಪಿದ ನಂತರ ಇಳಿಕೆಯಾಗುತ್ತದೆ. ಈ ನಿಯಮವನ್ನು ಬದಲಾಗುವ ಪರಿಮಾಣಗಳ ನಿಯಮ ಎನ್ನುವ. ಇನ್ನು ಎಕ್ಸ್ಪ್ಲನೇಷನ್ ಜಾಸ್ತಿ ಐತ್ರಿ. ಟಿ ಪಿ ಒಟ್ಟು ಉತ್ಪನ್ನ ಎಂದರೆ ಒಂದು ನಿರ್ದಿಷ್ಟ ಒಟ್ಟು ಉತ್ಪನ್ನ ಎಂದರೆ ಉತ್ಪಾದನಾಂಗ ಪ್ರಮಾಣವನ್ನು ಸ್ವಲ್ಪ ನಿರ್ದಿಷ್ಟ ಪ್ರಮ ಒಂದು ನಿರ್ದಿಷ್ಟ ಅವಧಿಯಲ್ಲಿ ನಿರ್ದಿಷ್ಟ ಪ್ರಮಾಣದ ಉತ್ಪಾದನಾಂಗ ಉತ್ಪಾದನಾಂಗಗಳನ್ನು ಬಳಸಿ ಉತ್ಪಾದಿಸಬಹುದಾದ ಸರಕುಗಳ ಪ್ರಮಾಣವನ್ನು ಒಟ್ಟು ಉತ್ಪನ್ನ ಎನ್ನುವರು.
ಹ್ಮ್.
ಅಂದ್ರೆ ಬದಲಾ ಬದಲಾಗುವ ಆದ ಬದಲಾಗುವ ಆದಾಯದ ಪ್ರತಿ ಘಟಕದ ಉತ್ಪಾದನೆಯನ್ನು ಸರಾಸರಿ ಉತ್ಪಾದನೆ ಎನ್ನುತ್ತಾರೆ.
ಸೀಮಾಂತ ಉತ್ಪನ್ನ ಹೆಚ್ಚುವರಿ ಆದಾಯದ ಬಳಕೆಯಿಂದ ಒಟ್ಟು ಉತ್ಪನ್ನದಲ್ಲಾದ ಬದಲಾವಣೆಯನ್ನು ಸೀಮಾಂತ ಉತ್ಪನ್ನ ಎನ್ನುವರು.
ಈ ಮೇಲಿನ ಈ ರೇಖಾಚಿತ್ರದಲ್ಲಿ ಓ ಎಕ್ಸ್ ಅಕ್ಷದಲ್ಲಿ ಶ್ರಮವನ್ನು ತೋರಿಸಲಾಗಿದೆ. ಓ ವೈ ಅಕ್ಷದ ಮೇಲೆ ಟಿಪಿ, ಎಪಿ, ಎಂಪಿಗಳನ್ನು ತೋರಿಸಲಾಗಿದೆ.
ಟಿಪಿ ಒಟ್ಟು ಉತ್ಪನ್ನವಾಗಿದೆ.
ಎಪಿ ಸರಾಸರಿ ಉತ್ಪನ್ನವಾಗಿದೆ.
ಎಂಪಿ ಸೀಮಾಂತ ಉತ್ಪನ್ನವಾಗಿದೆ. ಈ ನಿಯಮದಲ್ಲಿ ಎರಡು ಎರಡು ಹಂತಗಳು ಬರುತ್ತವೆ: ಏರಿಕೆಯ ಪ್ರತಿಫಲದ ನಿಯಮ, ಇಳಿಕೆಯ ಪ್ರತಿಫಲದ ನಿಯಮ.
ಹ್ಮ್.
ಅಲ್ಪಾವಧಿಯಲ್ಲಿ ಉದ್ಯಮ ಘಟಕವು ಎವಿಸಿಗಿಂತ ಹೆಚ್ಚಾಗಿರುತ್ತವೆ. ಇದು ಅಲ್ಪಾವಧಿಯ ಪೂರೈಕೆ ರೇಖೆ.
ಮಾರುಕಟ್ಟೆ ಬೆಲೆಯಲ್ಲಿ ಎವಿಸಿಗಿಂತ ಕಡಿಮೆ ಇದ್ದಾಗ ಉತ್ಪಾದನಾ ಘಟಕವು ಎವಿಸಿ ಶೂನ್ಯವಾಗಿರುತ್ತದೆ.
ಹ್ಮ್. ಹ್ಮ್ ಸ್ಟಾರ್ಟ್ ಮಾಡಿ.
ಮಾರುಕಟ್ಟೆ ಬೆಲೆ ಹೆಚ್ಚಾದಂತೆ ಮಾರುಕಟ್ಟೆ ಪೂರೈಕೆಯೂ ಹೆಚ್ಚಾಗುತ್ತದೆ. ಮಾರುಕಟ್ಟೆ ಬೆಲೆ ಪಿಗಿಂತ ಕಡಿಮೆ ಆದಾಗ ಮಾರುಕಟ್ಟೆ ಪೂರೈಕೆ ಶೂನ್ಯವಾಗಿರುತ್ತದೆ. ಮಾರುಕಟ್ಟೆ ಬೆಲೆ ಪಿಗಿಂತ ಹೆಚ್ಚು ಮತ್ತು ಪಿ ಟುಗಿಂತ ಕಡಿಮೆ ಆದಾಗ ಎಸ್ ಎ ಎಸ್ ಎ ಘಟಕವನ್ನು ಉತ್ಪಾದಿಸುತ್ತದೆ. ಮಾರುಕಟ್ಟೆ ಬೆಲೆ ಪಿ ಟುಗಿಂತ ಪಿ ಟುಗಿಂತ ಹೆಚ್ಚು, ಪಿ ಟಿಗಿಂತ ಕಡಿಮೆ ಆದಾಗ ಎಸ್ ಬಿ ಘಟಕವನ್ನು ಉತ್ಪಾದಿಸುತ್ತದೆ. ಎಸ್ ಎ ಮತ್ತು ಎಸ್ ಬಿ ಘಟಕವನ್ನು ಎಸ್ ಎಂ ಘಟಕವನ್ನು ಪೂರೈಕೆ ರೇಖೆಯನ್ನು ಎನ್ನುತ್ತದೆ.